ಎರಡು ಸಾವಿರದ ಹದಿನಾ ಹದಿನಾಲ್ಕು ಹದಿನೈದರಲ್ಲಿ ನಾವು ಮಾಮೂಲಿ ಪುರಸಭೆಯಿಂದ ಸ್ಟುಡಿಯೋ ಒಂದು ಮುಖ ಮುಖಾಂತರ ಕೊಟೇಶನ್ ಕರೆದು ಕಾರ್ಡ್ ಕೊಟ್ವಿ. ಆವಾಗ ಇನ್ನೂ ನಮಗೆ ಈ ಒಂದು ಸಾಲ ಸೌಲಭ್ಯ ಇರಲಿಲ್ಲ. ಇವ್ರನ್ನ ಫಸ್ಟು ಸಂಖ್ಯೆದ ವಸ್ತುಗಳು ಈ ಬೀದಿ ಬದಿ ಹಣ್ಣಾಗಲಿ ತರಕಾರಿ ಆಗಲಿ ಪ್ರತಿಯೊಂದು ನಮ್ಮ ಆರೋಗ್ಯದ ಹಿತದೃಷ್ಟಿಯಿಂದ ಪ್ರತಿಯೊಂದು ನಾವು ಅಲ್ಲಿ ಶೋಕೇಸಲ್ಲಿ ಇಟ್ಟಿದ್ದಾರೆ. ನಾವು ತಿನ್ನೋ ಪದಾರ್ಥಗಳು ಹಣ್ಣು, ತರಕಾರಿ, ಹಾಲಾಗಲಿ ಅಥವಾ ಪ್ರತಿಯೊಂದು ವಸ್ತುನು ಪೂಜಾ ಸಾಮಗ್ರಿಗಳಾಗಲಿ ಎಲ್ಲ ಬೀದಿಲಿ ಮಾರಾಟ ಮಾಡ್ತಾಯಿದ್ದೀವಿ. ಅವ್ರನ್ನ ಒಂದು ಸಂಘಟನೆ ಮಾಡಿ ಅವ್ರಿಗೆ ಒಂದು ಸಾಲನ ಕೊಡಬೇಕು ಅಂದ್ಬಿಟ್ಟು ನಮ್ಮ ಪ್ರಧಾನಮಂತ್ರಿಯಾದಂತಹ ಮೋದಿಯವರವರು ಒಂದು ಸಂಘಟನೆ ಮಾಡೋದಕ್ಕೋಸ್ಕರ ಪಿ ಕೋವಿಡ್ ಟೈಮಲ್ಲಿ ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ಹತ್ತು ಸಾವಿರ, ಇಪ್ಪತ್ತು ಸಾವಿರ ಮತ್ತು ಐವತ್ತು ಸಾವಿರ ರೂಗಳ ಸಾಲನ ಕೊಡೋದಕ್ಕೆ ಬೈಲನ್ನ ಕಳಿಸಿದ್ರು. ಆವಾಗ ನಾವು ಅವರ ವ್ಯಾಪಾರ ಮಾಡೋ ಸ್ಥಳಕ್ಕೆ ಹೋಗಿ ವ್ಯಾಪಾರ ಮಾಡೋ ಸ್ಥಳಕ್ಕೆ ಹೋಗಿ ಅವ್ರಿಗೆ ಹತ್ತು ಸಾವಿರ ತಗೊಳ್ಳಿ ಫಸ್ಟು, ಇದನ್ನು ಕರೆಕ್ಟಾಗಿ ತೀರಿಸಿ ನಂತರ ಇಪ್ಪತ್ತು ಸಾವಿರ ಕೊಡ್ತಾರೆ ಅಂದರೆ ಆಗ ನಾವು ಅಪ್ಲಿಕೇಶನನ್ನು ಪೋರ್ಟಲಲ್ಲಿ ಕಳಿಸಿದ್ವಿ. ನನಗೆ ಇಲ್ಲಿ ಆ ಒಂದು ಸಮಯದಲ್ಲಿ ಇಲ್ಲೊಂದು ಸಮಯ ಉದ್ಭವ ಆಯಿತು. ಈಗ ನೀವು ಮನೆ ಇಲ್ಲಿ ಸ ವ್ಯಾಪಾರದಲ್ಲಿ ಮೂರ್ನಾಲ್ಕು ಥರ ಐತೆ. ಸ್ಥಿರ ವ್ಯಾಪಾರಿ, ಸ್ಥಿರ ವ್ಯಾಪಾರಿ ಅಂದರೆ ಇಲ್ಲಿ ಕುತ್ಕೊ ಈ ಸಂತೆ ಮಾಳ, ಫಾಸ್ಟ್ ಫುಡ್ಡು, ಪಾನಿಪುರಿ ಅವ್ರಿಗೆಲ್ಲ ಟೈಮಿಂಗ್ಸ್ ಐತೆ. ಅವ್ರನ್ನ ನಾವು ಸ್ಥಿರ ವ್ಯಾಪಾರಿ ಅಂತೀವಿ. ಸಂಚಾರಿ ವ್ಯಾಪಾರಿ ಅಂದರೆ ಈಗ ಈ ತಳ್ಳಗಾಡಿ ಅವ್ರ ಮನೆಯಿಂದ ತಂದು ಆಟೋದಲ್ಲಾಗಲಿ ಫಸ್ಟು ಈಗ ಒಂದು ಏಳೆಂಟು ವರ್ಷ ಹತ್ತು ವರ್ಷದ ಹಿಂದೆಲ್ಲ ಮನೇಲಿ ಅದು ನೀವು ಮನೇಲಿರೋರಿಗೆ ಕಾರ್ಡ್ ಕೊಟ್ಟಿದ್ದೀರಿ ಅಂತ ನಮ್ಮ ಪತ್ರಿಕಾ ಮಾಧ್ಯಮದವ್ರು ಹೇಳಿದ್ರು. ಸರ್, ನಮಗೆ ಪೋರ್ಟಲಲ್ಲಿ ಬ್ಯೂಟಿಷಿಯನ್ಗೂ ಅವಕಾಶ ಐತೆ ಸರ್. ಬ್ಯೂಟಿ ಪಾರ್ಲರ್ಗೂ ಪೋರ್ಟಲಲ್ಲಿ ಬಿಟ್ಟಿದ್ದಾರೆ. ಅವ್ರಿಗೆ ಪಿ ಎಮ್ ಸ್ವನಿಧಿನಲ್ಲಿ ಹತ್ತು ಸಾವಿರ ಇಪ್ಪತ್ತು ಸಾವಿರ. ಈಗ ಅವ್ರು ಹೆಂಗೆ ವ್ಯಾಪಾರಸ್ಥರಿಗೆ ಬರ್ತಾರೆ? ಅದು ಒಂದು ವ್ಯಾಪಾರ. ಈಗ ಮನೇಲಿ ಹಪ್ಳ ಉಪ್ಪಿನಕಾಯಿ ಮಾರಿ ಈಗ.